ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ನನ್ನ ವಿಡಿಯೋದಲ್ಲಿ ಒಂದು ವಾಲ್ ಹ್ಯಾಂಗಿಂಗ್ ಮಾಡೋದು ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ AVK Hobby Ideasಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಅದರ ಪಕ್ಕದಲ್ಲೇ ಒಂದು ಬೆಲ್ ಬಟನ್ ಕಾಣಿಸುತ್ತಲ್ಲ, ಅದನ್ನ ಕ್ಲಿಕ್ ಮಾಡಿದರೆ ನಿಮಗೆ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ. ನೀವು ಅವಾಗ ನೋಟಿಫಿಕೇಷನ್ ಬಂದ ಕೂಡಲೇ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಹಾರನ ಹೇಗೆ ಮಾಡೋದು, ಏನೇನು ಐಟಮ್ಸ್ ಬೇಕು ಅಂತ ಎಲ್ಲ ನೋಡಿಬಿಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಸೀಕ್ವೆನ್ಸ್ ಇರುತ್ತಲ್ಲ, ಅದನ್ನು ನೋಡಿ ಹೀಗೆ ಫ್ಲವರ್ ಥರ ಇರುತ್ತೆ ನೋಡಿ ಈ ಥರ. ಇದನ್ನು ನೀಟಾಗಿ ಫಸ್ಟು ಹೀಗೆ ಫೋಲ್ಡ್ ಮಾಡ್ಕೋಬೇಕು. ಹೀಗೆ ನಿಧಾನಕ್ಕೆ ಸುತ್ತಲೂ ಎಲ್ಲ ಪೆಟಲ್ಸ್ನು ಹೀಗೆ ಫೋಲ್ಡ್ ಮಾಡಬೇಕು. ಹೀಗೆ ನೋಡಿ, ಮತ್ತೊಂದು ತೋರಿಸ್ತೀನಿ ನಾನು. ಹೀಗೆ ನೋಡಿ, ಫೋಲ್ಡ್ ಮಾಡಿದ ಮೇಲೆ ಈ ರೀತಿ ಕಾಣಿಸುತ್ತೆ. ಇವಾಗ ಮತ್ತೊಂದು ಕಲರಲ್ಲೂ ತೋರಿಸ್ತಾ ಇದ್ದೀನಿ. ಹೀಗೆ ನೋಡಿ, ಹೀಗೆ ಫೋಲ್ಡ್ ಮಾಡಬೇಕು. ನೋಡಿ, ನಾನಿಲ್ಲಿ ಫೋಲ್ಡ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ ಆಲ್ಮೋಸ್ಟ್ ಎಲ್ಲನೂ. ನೋಡಿ ಈ ಥರ. ನೆಕ್ಸ್ಟು ಬೀಡ್ಸು ನೋಡಿ, ಈ ಥರ ಕ್ರಿಸ್ಟಲ್ ಬೀಡ್ಸ್ ತೊಗೊಂಡಿದ್ದೀನಿ. ಮತ್ತು ಈ ರೀತಿ ಬೀಡ್ಸ್, ನಿಮ್ಮ ಹತ್ರ ಯಾವ ಬೀಡ್ಸ್ ಇರುತ್ತೋ ಅದನ್ನ ನೀವು ಯೂಸ್ ಮಾಡ್ಬೋದು. ಮತ್ತು ಸೂಜಿಗೆ ದಾರ ಹಾಕಿ ಇಟ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡೋಣ ಹೇಗೆ ಅಂತ. ನೋಡಿ, ನಾನಿವಾಗ ಫಸ್ಟು ಈ ಕಲರ್, ಅಂದರೆ ಫಸ್ಟ್ ಗೋಲ್ಡನ್ ಕಲರ್ದು ಏನಿರತ್ತಲ್ಲ ಅದನ್ನು ಫಸ್ಟ್ ಹಾಕ್ತಾಯಿದ್ದೀನಿ. ಅಂದರೆ ಫುಲ್ ಎಂಡಿಗೆ ಇದು. ನೋಡಿ ಫ್ರೆಂಡ್ಸ್, ಈ ಪೆಟಲ್ ಏನು ಗೋಲ್ಡನ್ ಕಲರ್ ಫ್ಲವರ್ ಇದೆಯಲ್ಲ, ಅದನ್ನ ನಾನು ಫೋಲ್ಡ್ ಮಾಡದೇ ಇರೋದನ್ನು ಫಸ್ಟ್ ಇಲ್ಲೊಂದು ಹಾಗೆ ಹಾಕ್ಕೋತಾ ಇದ್ದೀನಿ ನೋಡಿ ಹೀಗೆ. ನೆಕ್ಸ್ಟು ಈ ಪಿಂಕ್ ಕಲರ್ದೇನಿರತ್ತಲ್ಲ ಅದನ್ನು ಹೀಗೆ ಹಾಕ್ತಾಯಿದ್ದೀನಿ.
ಹೀಗೆ ನೋಡಿ, ಹೀಗೆ ಬರುತ್ತೆ ಇದು. ನೆಕ್ಸ್ಟು ಇದನ್ನ ಹೀಗೆ ಉಲ್ಟಾ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಹೀಗೆ ಕಾಣಿಸುತ್ತೆ. ನೆಕ್ಸ್ಟ್ ನಾನು ನೋಡಿ ಇದರಲ್ಲಿ ಎರಡು ಬೀಡ್ಸ್ನ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಈ ಬೀಡ್ಸ್ನ ಹಾಕ್ತಾಯಿದ್ದೀನಿ. 4 ಬೀಡ್ಸ್ನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಹೀಗೆ 4 ಆದಮೇಲೆ ನೋಡಿ ಮತ್ತೆ ನಾನು ಈ ರೀತಿ ಹೀಗೆ ಮತ್ತು ಮತ್ತೊಂದು ಹೀಗೆ ಉಲ್ಟಾ ಬರಬೇಕು. ಒಂದು ಸ್ಟ್ರೈಟಾಗಿ ಹಾಕಿದರೆ ಮತ್ತೊಂದು ಉಲ್ಟಾ ಹಾಕಿ ನೋಡಿ ಹೀಗೆ. ಮತ್ತೆ 4 ಬೀಡ್ಸ್ನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಇದೆಲ್ಲ ಕಲರ್ ಬೀಡ್ಸ್ನು ಹಾಕ್ತಾಯಿದ್ದೀನಿ ನೋಡಿ ಹೀಗೆ. ಮತ್ತು ಒಂದು ಹೀಗೆ, ಮತ್ತೊಂದು ಹೀಗೆ. ಒಂದು ಫ್ಲವರ್ ಉಲ್ಟಾ ಹಾಕಬೇಕು, ಮತ್ತೊಂದು ಫ್ಲವರು ಸ್ಟ್ರೈಟಾಗಿ ಹಾಕಬೇಕು. ನೋಡಿ ಇವಾಗ ನಾನು ಮತ್ತೊಂದು ಕಲರ್ ಬೀಡ್ಸ್ನ ಯೂಸ್ ಮಾಡ್ತಾಯಿದ್ದೀನಿ.
ಹೀಗೆ ನೆಕ್ಸ್ಟು ಮತ್ತೆ ಈ ಫ್ಲವರು. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಕಾಣಿಸ್ತಾ ಇದೆ ಅಲ್ವಾ? ಇದೇ ರೀತಿ ನಾನು ನೆಕ್ಸ್ಟ್ ಇನ್ನು 3 ಫ್ಲವರ್ನ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟ ಆಯಿತು ಪಿಂಕ್ ಕಲರ್ದು. ಇವಾಗ ನಾನು ನೋಡಿ ಈ ಥರ ಬೀಡ್ಸ್ ಹಾಕಾದ್ಮೇಲೆ ಈಗ ನೆಕ್ಸ್ಟು ಬ್ಲೂ ಕಲರ್ದೇನಿರತ್ತೆ ಅದನ್ನ ಹಾಕ್ತಾಯಿದ್ದೀನಿ. ನೋಡಿ ಹೀಗೆ ಮತ್ತು ಬೀಡ್ಸು. ನೋಡಿ ನೆಕ್ಸ್ಟ್ ಬೀಡ್ಸ್ ಆದಮೇಲೆ ಮತ್ತು ಈ ಫ್ಲವರು. ನೆಕ್ಸ್ಟು ಹೀಗೆ ಸ್ಟ್ರೈಟು. ನೋಡಿ ಫ್ರೆಂಡ್ಸ್, ಇದೇ ರೀತಿ ನಾನು ಪಿಂಕು ಮತ್ತು ಬ್ಲೂನ ಕಾಂಬಿನೇಷನ್ ಮಾಡಿಕೊಂಡು ಫುಲ್ಲು ಹಾರ ಮಾಡ್ಕೊಬಂದು ನಿಮಗೆ ನೆಕ್ಸ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇನ್ನು ಫುಲ್ ಒಂದು ಲೈನು ಮಾಡ್ಕೊಬಂದಿದ್ದೀನಿ. ನೋಡಿ, ಬ್ಲೂ ಆದ ತಕ್ಷಣ ಮತ್ತೆ ಮಧ್ಯೆ ಇಲ್ಲಿ ಗೋಲ್ಡನ್ ಸೀಕ್ವೆನ್ಸ್ ಹಾಕಿದ್ದೀನಿ, ಮತ್ತು ಪಿಂಕ್ ಹಾಕಿದ್ದೀನಿ. ಇದೇ ಥರ ಅಂದರೆ ಇಲ್ಲಿ ಪಿಂಕು, ಪಿಂಕ್ ಆದಮೇಲೆ ಮತ್ತೆ ಗೋಲ್ಡನ್ನು ಮತ್ತು ಪಿಂಕು, ಅಂದರೆ ಇಲ್ಲಿ ಮಧ್ಯಕ್ಕೆ ಎರಡೆರಡು ಸೇಮ್ ಕಲರ್ ಬರೋ ಹಾಗೆ ಹಾಕಿದ್ದೀನಿ. ನೋಡಿ ಇಲ್ಲಿ ಮತ್ತೆ ಬ್ಲೂ ಹಾಕಿದ್ದೀನಿ, ಮಧ್ಯ ಗೋಲ್ಡನ್ನು, ಮತ್ತು ಎಂಡಿಗೆ ನಾನಿಲ್ಲಿ ಗೋಲ್ಡ್ ಹಾಕಿ ಎಂಡ್ ಮಾಡಿದ್ದೀನಿ. ಅದೇ ರೀತಿ ಮತ್ತೊಂದು ಲೈನನ್ನು ನಾನು ರೆಡಿ ಮಾಡಿದ್ದೀನಿ. ನೋಡಿ ಹೀಗೆ ಸೇಮ್. ಇವಾಗ ನೋಡಿ ಇಷ್ಟ ಆಯ್ತಲ್ವಾ? ನೆಕ್ಸ್ಟು ಇದು ತುದಿಗೆ ಕುಚ್ಚು ಬರುತ್ತಲ್ಲ, ಅದಕ್ಕೆ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ಇಲ್ಲಿ ನೀಟಾಗಿ ಒಂದು ಕರೆಕ್ಟಾಗಿ ನಾಟ್ ಹಾಕ್ಕೋತಿದ್ದೀನಿ ದಾರಕ್ಕೆ.
ನೆಕ್ಸ್ಟು ಈ ಕಲರ್ದೊಂದು ಬೀಡ್ಸ್ ಹಾಕ್ತಾಯಿದ್ದೀನಿ ನೋಡಿ ಹೀಗೆ. ನೆಕ್ಸ್ಟು ನೋಡಿ ಇಲ್ಲಿ ಈ ಥರ ಒಂದು ವೈಟ್ ಕಲರ್ ಬೀಡ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಅದಕ್ಕೆ ಕಾಂಬಿನೇಷನ್ ಆಗೋ ಹಾಗೆ ಅದಕ್ಕೊಂದು ಕ್ಯಾಪ್ ಹಾಕ್ತಾಯಿದ್ದೀನಿ ಹೀಗೆ. ನೆಕ್ಸ್ಟ್ ಅದರ ನೆಕ್ಸ್ಟ್ ನೋಡಿ ಈ ರೀತಿ ಪಿಂಕ್ ಕಲರ್ ಸೀಕ್ವೆನ್ಸ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಮತ್ತು ಹೀಗೆ. ನೆಕ್ಸ್ಟ್ ನೋಡಿ ಈ ಥರ ಮಧ್ಯಕ್ಕೆ 3 ಗೋಲ್ಡನ್ ಬೀಡ್ಸ್ ಹಾಕ್ತಾಯಿದ್ದೀನಿ ಹೀಗೆ. ನೆಕ್ಸ್ಟ್ ಮತ್ತೆ ಬ್ಲೂ ಕಲರು ನೋಡಿ ಹೀಗೆ ಒಂದು ಉಲ್ಟಾ ಮತ್ತೊಂದು ಸ್ಟ್ರೈಟು ಹೀಗೆ. ಮತ್ತು ಇನ್ನು 3 ಗೋಲ್ಡನ್ ಬೀಡ್ಸ್ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವ ಬೀಡ್ಸ್ ಇದೆಯೋ ಅದನ್ನು ನೀವು ಯೂಸ್ ಮಾಡ್ಬೋದು. ಮತ್ತು ಪಿಂಕ್ ಕಲರ್ ಸೀಕ್ವೆನ್ಸ್ ಹಾಕ್ತಾಯಿದ್ದೀನಿ ಉಲ್ಟಾ ಮಾಡಿ. ಮತ್ತು ಹೀಗೆ ಸ್ಟ್ರೈಟಾಗಿ ಮತ್ತೊಂದು ಸೀಕ್ವೆನ್ಸು ನೋಡಿ ಹೀಗೆ ಈ ರೀತಿಯಾಗಿ ಕಾಣಿಸುತ್ತೆ ನೋಡಿ. ಇದೇ ರೀತಿಯಾಗಿ ನಾನು ಇನ್ನೆರಡು ಈ ಥರ ಹೀಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಹೀಗೆ ನೀಟಾಗಿ ಜೋಡಿಸ್ಕೋಬೇಕು ಫಸ್ಟು ಹೀಗೆ. ಹೀಗೆ ಮೂರನ್ನು ಸೇರಿಸಿ ನಾಟ್ ಹಾಕ್ಕೋಬೇಕು ನೋಡಿ. ನಾಟ್ ಹಾಕಿದ ಮೇಲೆ ಹೀಗೆ ಕಾಣಿಸುತ್ತೆ. ಇದೇ ರೀತಿ ಮತ್ತೊಂದನ್ನು ರೆಡಿ ಮಾಡ್ಕೊಂಡಿದ್ದೀನಿ, ಎರಡು ಬೇಕಲ್ವ ಅದಕ್ಕೋಸ್ಕರ. ನೋಡಿ ಇವಾಗ ಇದರ ಒಂದು ಎಂಡೇನು ಅಂದರೆ ನಾನು ಸ್ಟಾರ್ಟಿಂಗಿಂದ ಇಲ್ಲಿ ಗೋಲ್ಡನ್ ಹಾಕಿದ್ನಲ್ಲ ಅದರ ಸೈಡಲ್ಲಿ ಇಲ್ಲಿ ಹೀಗೆ ಈ ಕುಚ್ಚನ್ನು ಸೇರಿಸಿ ನಾಟ್ ಹಾಕ್ತಾಯಿದ್ದೀನಿ ಟೈಟಾಗಿ ನಾಟ್ ಹಾಕಬೇಕು. ಎಕ್ಸ್ಟ್ರಾ ಥ್ರೆಡ್ ಏನಿರುತ್ತಲ್ಲ ಅದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಅದೇ ರೀತಿಯಾಗಿ ನಾನು ಮತ್ತೊಂದು ಸೈಡನ್ನು ರೆಡಿ ಮಾಡ್ಕೊಂಡಿದ್ದೀನಿ ಕುಚ್ಚನ್ನ ಕಟ್ಟಿ. ನೋಡಿ, ಇವಾಗ ಡೋರ್ ಹ್ಯಾಂಗಿಂಗ್ ರೆಡಿಯಾಗಿದೆ. ಈ ಸೈಡು ಬೇಕಿದ್ದರೆ ನೀವು ಹೀಗೆ ನಾಟ್ ಹಾಕ್ಕೋಬೋದು, ಇಲ್ಲ ಅಂತಂದರೆ ರಿಂಗ್ ಏನು ಬರುತ್ತಲ್ಲ ಅದನ್ನು ತಗೊಂಡು ಈ ಸೈಡಿಗೆ ಹಾಕಿದರೆ ಆಯಿತು. ನೋಡಿ ಫ್ರೆಂಡ್ಸ್, ನಾನು ಹೀಗೆ ದಾರನೇ ಹೀಗೆ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಸುಂದರವಾದ ಡೋರ್ ಹ್ಯಾಂಗಿಂಗ್ ರೆಡಿಯಾಗಿದೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ನೋಡಿ, ಈ ಸೀಕ್ವೆನ್ಸ್ ಏನಿದೆಯಲ್ಲ ಇದು ಸಿಂಗಲ್ ಕಲರಲ್ಲಿ ಪ್ಯಾಕೆಟಲ್ಲಿ ಸಿಗತ್ತೆ. ನೀವು ಅದು ನಿಮಗೆ ಯಾವ ಕಲರ್ ಕಾಂಬಿನೇಷನ್ ಬೇಕು ಅಂತ ನೋಡಿಕೊಂಡು ಆ ಕಲರಲ್ಲಿ ಸೀಕ್ವೆನ್ಸ್ನ ತೊಗೋಬೋದು. ಈ ವಿಡಿಯೋನ ನೋಡಿಬಿಟ್ಟು ನೀವು ಈ ರೀತಿ ಸೀಕ್ವೆನ್ಸ್ನ ಉಪಯೋಗಿಸಿ ಡೋರ್ ಹ್ಯಾಂಗಿಂಗ್ನ ಮಾಡ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡೋದಕ್ಕೆ ಮರಿಬೇಡಿ ಹಾಗೂ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಫ್ಯಾಮಿಲಿಯವರಿಗೂ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ತುಂಬ ಬೇಗನೆ ಮುಗಿಯುವಂತಹ, ತುಂಬ ಗ್ರ್ಯಾಂಡಾಗಿ ಕಾಣಿಸುವಂಥ ಒಂದು ಡೋರ್ ಹ್ಯಾಂಗಿಂಗ್ನ ಹೇಗೆ ಮಾಡೋದು ಅಂತ ಅವರಿಗೂ ಗೊತ್ತಾಗತ್ತೆ. ಮತ್ತು ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.